ಜಾಕಿ ಫಿಲ್ಮ್ ಬಜೆಟ್ 7 ಕೋಟಿ, ಕಲೆಕ್ಷನ್ 30 ಕೋಟಿ, ಸೂಪರ್ ಹಿಟ್ ಕಂಡಿದೆ. ಜಾಕಿ. ಹುಡುಗರು 2011ರಲ್ಲಿ ಹುಡುಗರು ಬಜೆಟ್ 3 ಕೋಟಿ, ಕಲೆಕ್ಷನ್ 9 ಕೋಟಿ ಅವರೇಜ್ ದಾಖಲೆಯಾಗಿದೆ. ಪರಮಾತ್ಮ ಫಿಲ್ಮ್ 2011ರಲ್ಲಿ 17ನೇ ಪರಮಾತ್ಮ ಫಿಲ್ಮ್ ಬಜೆಟ್ 6 ಕೋಟಿ, ಕಲೆಕ್ಷನ್ 20 ಕೋಟಿ ಹಿಟ್ ಕಂಡಿದೆ. ಈಗ ಮತ್ತೆ ಬರ್ತಾ ಇದೆ ಅಣ್ಣ ಬಾಂಡ್ 2016ರಲ್ಲಿ ಅಣ್ಣ ಬಾಂಡ್ ಬಜೆಟ್ 4 ಕೋಟಿ, ಕಲೆಕ್ಷನ್ 15 ಕೋಟಿ, ಸೇಮ್ ಹಿಟ್ ಕಂಡಿದೆ. ಈಗ ಯಾರು ಕೂಗಾಡಲಿ ಯಾರೇ ಕೂಗಾಡಲಿ ಕಲೆಕ್ಷನ್ 9 ಕೋಟಿ, ಕಲೆಕ್ಷನ್ 14 ಕೋಟಿ ಅವರೇಜ್ ದಾಖಲೆಯಾಗಿದೆ. ನೀನೊಂದಲೆ 2014ರಲ್ಲಿ ನೀನೊಂದಲೆ ಬಜೆಟ್ 17 ಕೋಟಿ, ಕಲೆಕ್ಷನ್ 14 ಕೋಟಿ ಫ್ಲಾಪ್ ಆದ ಫಿಲ್ಮ್ ಆಗಿದೆ. ಈಗ ಅದೇ ರೀತಿ ಪವರ್ ಫಿಲ್ಮ್ 2014ರಲ್ಲಿ ಪವರ್ ಬಜೆಟ್ 11 ಕೋಟಿ, ಕಲೆಕ್ಷನ್ 24 ಕೋಟಿ ಹಿಟ್ ಕಂಡದೆ ಫಿಲ್ಮ್ ಆಗಿದೆ. ಈಗ ಅದೇ ರೀತಿ ಮೈತ್ರಿ 2015ರಲ್ಲಿ ಬಜೆಟ್ 18 ಕೋಟಿ, ಕಲೆಕ್ಷನ್ 39 ಕೋಟಿ ಹಿಟ್ ಕಂಡಿದೆ. ಅದೇ ರೀತಿ ರಣವಿಕ್ರಮ ಫಿಲ್ಮ್ 2015ರಲ್ಲಿ ಬಜೆಟ್ 15 ಕೋಟಿ, ಕಲೆಕ್ಷನ್ 20 ಕೋಟಿ ಅವರೇಜ್ ದಾಖಲೆಯಾಗಿದೆ. ಅದೇ ರೀತಿ ಚಕ್ರವ್ಯೂಹ 2016ರಲ್ಲಿ ಚಕ್ರವ್ಯೂಹ ಬಜೆಟ್ 14 ಕೋಟಿ, ಕಲೆಕ್ಷನ್ 25 ಕೋಟಿ ಹಿಟ್ ಕಂಡಿದೆ. ಅದೇ ರೀತಿ ಈಗ ಮತ್ತೊಂದು ಪ್ರಶ್ನೆ, ದೊಡ್ಡ ಮನೆ ಹುಡುಗ 2016ರಲ್ಲಿ ಬಜೆಟ್ 16 ಕೋಟಿ, ಕಲೆಕ್ಷನ್ 40 ಕೋಟಿ ಸೂಪರ್ ಹಿಟ್ ಫಿಲ್ಮ್ ಆಗಿದೆ. ರಾಜ್ಕುಮಾರ್ 2017ರಲ್ಲಿ ರಾಜ್ಕುಮಾರ್ ಬಜೆಟ್ 20 ಕೋಟಿ, ಕಲೆಕ್ಷನ್ 70 ಕೋಟಿ ಬ್ಲಾಕ್ ಬಸ್ಟರ್ ಆಗಿದೆ. ಅದೇ ರೀತಿ ಅರ್ಜುನ ಪುಟ್ಟ ಅಂಜನಿ ಪುತ್ರ ಬಜೆಟ್ 10 ಕೋಟಿ, ಕಲೆಕ್ಷನ್ 18 ಕೋಟಿ ಹಿಟ್ ಕಂಡಿದ ಫಿಲ್ಮ್ ಆಗಿದೆ. ಅದೇ ರೀತಿ ನಟ ಸಾರ್ವಭೌಮ 2019ರಲ್ಲಿ ನಟ ಸಾರ್ವಭೌಮ ಬಜೆಟ್ 14 ಕೋಟಿ, ಕಲೆಕ್ಷನ್ 38 ಕೋಟಿ ಸೂಪರ್ ಹಿಟ್ ಕಂಡಿದೆ. ಅದೇ ರೀತಿ ಯುವರತ್ನ ಫಿಲ್ಮ್ 2021ರಲ್ಲಿ ಯುವರತ್ನ ಬಜೆಟ್ 25 ಕೋಟಿ, ಕಲೆಕ್ಷನ್ 39 ಕೋಟಿ ಹಿಟ್ ಕಂಡಿದೆ. ಅದೇ ರೀತಿ ಜಿಮ್ಸ್ ಫಿಲ್ಮ್ 2022ರಲ್ಲಿ ಜಿಮ್ಸ್ ಬಜೆಟ್ 50 ಕೋಟಿ, ಕಲೆಕ್ಷನ್ 150 ಕೋಟಿ ಬ್ಲಾಕ್ ಬಸ್ಟರ್ ಆಗಿದೆ. ಇಂಥ ವಿಡಿಯೋಗಾಗಿ ಸಂಪರ್ಕಿಸಿ. ನಮ್ಮ ಚಾನಲನ್ನು ಲೈಕ್, ಶೇರ್, ಕಮೆಂಟ್ ಮಾಡಿ.